ಎಲ್ಲ ಅತಿಥಿ ಮಹೋದಯರು ಸ್ಟೇಜ್ ಮೇಲೆ ಆಸೀನರಾಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ನಮ್ಮೂರಿನ ಯುವ ಮುಖಂಡರು ಬಿಂಸಿ ಹಿರಾಪ್ಗೋಳ್ ಇವರು ಕೂಡ ಸ್ಟೇಜ್ ಮೇಲೆ ಆಸೀನರಾಗಬೇಕು. Hello hello hello. ಎಲ್ಲ ಕಲಾಭಿಮಾನಿಗಳು ಬೇಗನೆ ಬಂದು ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡ. ಅದೇ ರೀತಿ ನಮ್ಮೂರಿನ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀಯುತ ಸಿದ್ದಪ್ಪ ಚಳ್ಳಾಯಿ ಅವರಿಗೆ ನಮ್ಮ ಸಂಘದ ಒಡೆಯರಾದಂಥ ಪರಶುರಾಮ್ ಮರಣ್ಣವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಜಾತ್ರಾ ಕಮಿಟಿ ಹಿರಿಯರಾದಂಥ ಶ್ರೀಯುತ ಜನಾರ್ದನ್ ಅತನಿಯವರಿಗೆ ಪಾಂಡು ಗುಡ್ಡದಮನಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ವಿಠಲ್ ಮಾರ್ಯಾಗೋಳ್ ಅವರಿಗೆ ಸಂತೋಷ್ ಜಾಧವ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಶಪ್ಪಿ ಜಮಾದಾರ್ ಅವರಿಗೆ ಪ್ರಶಾಂತ್ ಅತನಿಯವರಿಂದ ಪ್ರಶಾಂತ್ ಜಾಧವ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಶಿಂಗಳಾಪುರ ಊರದ ಹಿರಿಯರಾದಂಥ ಶ್ರೀಯುತ ಶಮ್ಮು ಮುಲ್ಲಾ ಅವರಿಗೆ ನಮ್ಮ ನಾಟಕದ ಮ್ಯಾನೇಜರ್ ಆದಂಥ ರವಿ ಅತ್ನಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ದಸಗಿರ್ ಮುಲ್ಲಾ ಅವರಿಗೆ ಕಾಶಿನಾಥ್ ಹಿರಾಪ್ಗಳವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮೂರಿನ ಹಿರಿಯರು ಶ್ರೀಯುತ ಗೋಪಾಲ್ ಜಾಧವ್ ಅವರಿಗೆ ಬಾಬು ಜಾಧವ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಕರ್ನಾಟಕ ಪ್ರದೇಶ್ ಯುವ ಕುರುಬರ ಸಂಘದ ಗ್ರಾಮ ಘಟಕದ ಪ್ರಭಾನಗರ ಗ್ರಾಮ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಮಾಳಪ್ಪ ಬೋರ್ಗಾವಿ ಅವರಿಗೆ ಆ, ದೇವ ಆ, ಲೋಹಿತ್ ಕಮ್ಕೇರಿ ಅವರಿಂದ ಮಾಲಾರ್ಪಣೆ.
ಅದೇ ರೀತಿ ಸುರೇಶ್ ಬಾರ್ಕಿ ಅವರಿಗೆ ನಾಟಕದ ಮಾಲಕರಾದಂಥ ಆನಂದ್ ಬಿರಿಗಡ್ಡೆಯಿಂದ ಮಾಲಾರ್ಪಣೆ.
ಅದೇ ರೀತಿ ದೇವಾನಂದ್ ಮಾಳಂಗಿ ಅವರಿಗೆ ಪರಶುರಾಮ್ ಮರೇನವರಿಂದ ಮಾಲಾರ್ಪಣೆ. ಅದೇ ರೀತಿ ಭೀಮ್ಶಿ ಬೀರನಗಡ್ಡೆ ಅವರಿಗೆ ಶ್ರೀನಿವಾಸ್ ಬಾರ್ಕಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ವಾರ್ಡಿನ ಮೆಂಬರ್ ಆದಂತ ಶ್ರೀಯುತ ರಮೇಶ್ ಹಿರಾಪ್ಗೋಳಿ ಅವರಿಗೆ ಅಭಿಷೇಕ್ ಅತನಿಯವರಿಂದ ಮಾಲಾರ್ಪಣೆ. ರೈತ ಸಂಘದ ಮುಖಂಡರಾದಂತ ಶ್ರೀಯುತ ಮಲ್ಲು ಅಣ್ಣ ಯಳಿಗೇರ್ ಅವರು ಕೂಡ ಸ್ಟೇಜ್ ಮೇಲೆ ಆಸೀನರಾಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಮಲ್ಲು ಅಣ್ಣ ಯಳಿಗೇರ್ ಅವರು ಸ್ಟೇಜ್ ಮೇಲೆ ಆಸೀನರಾಗಬೇಕು. ಅದೇ ರೀತಿ ಉಮೇಶ್ ಹಿರಾಪ್ಗೋಳಿ ಅವರಿಗೆ ಅಭಿಷೇಕ್ ಬಾರ್ಕಿ ಅವರಿಂದ ಮಾಲಾರ್ಪಣೆ. ಉಮೇಶ್ ಹಿರಾಪ್ಗೋಳಿ ಅವರಿಗೆ ಅಭಿಷೇಕ್ ಬಾರ್ಕಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಬಾಳಪ್ಪ ಗೋಟೆಗಳವರಿಗೆ ನಾಟಕದ ಮ್ಯಾನೇಜರ್ ಅಂತ ರವಿ ಅತನಿಯವರಿಂದ ಮಾಲಾರ್ಪಣೆ. ಬಾಳಪ್ಪ ಗೋಟೆಗಳವರಿಗೆ ರವಿ ಅತನಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮೂರಿನ ಹಿರಿಯರು ಶ್ರೀಯುತ ಮಾದೇವಣ್ಣ ಅವಗಾರ್ ಅವರಿಗೆ ರಮೇಶ್ ಶಿಂದಿಹಟ್ಟಿ ಅವರಿಂದ ಮಾಲಾರ್ಪಣೆ.
ಅದೇ ರೀತಿ ಈ ಒಂದು ನಾಟಕದ ಸಂಘದೊಡೆಯರು ಆದಂತ ಶ್ರೀಯುತ ಪ್ರಕಾಶ್ ಪಾಟೀಲ್ ಅವರಿಗೆ ಪರಶುರಾಮ್ ಮರಣ್ಣವರಿಂದ ಮಾಲಾರ್ಪಣೆ. ಪ್ರಕಾಶ್ ಪಾಟೀಲ್ ಅವರಿಗೆ ಪರಶುರಾಮ್ ಮರಣ್ಣವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ವಾರ್ಡಿನ ಸದಸ್ಯರಾದಂತ ಶ್ರೀಯುತ ಸಿದ್ದಪ್ಪ ಕಟ್ಟಿಕಾರ್ ಇವರಿಗೆ ಪಾಂಡು ಗುಡ್ಡಮಣಿಯವರಿಂದ ಮಾಲಾರ್ಪಣೆ. ಸಿದ್ದಪ್ಪ ಕಟ್ಟಿಕಾರ್ ಅವರಿಗೆ ಪಾಂಡು ಗುಡ್ಡದ ಮನೆಯವರಿಂದ ಮಾಲಾರ್ಪಣೆ. ಅದೇ ರೀತಿ ಲಗಮಣ್ಣ ಅಂಬಿ ಅವರಿಗೆ ಆನಂದ್ ಪವಾರ್ ಅವರಿಂದ ಮಾಲಾರ್ಪಣೆ. ಲಗಮಣ್ಣ ಅಂಬಿ ಅವರಿಗೆ ಆನಂದ್ ಪವಾರ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ರಮೇಶ್ ಅತನಿ ಅವರಿಗೆ ಕಾಶಿನಾಥ್ ಹಿರಾಪ್ಗಳವರಿಂದ ಮಾಲಾರ್ಪಣೆ. ರಮೇಶ್ ಅತನಿ ಅವರಿಗೆ ಕಾಶಿನಾಥ್ ಹಿರಾಪ್ಗಳವರಿಂದ ಮಾಲಾರ್ಪಣೆ. ಸುಭಾಷ್ ಗೋಟೂರ್ ಅವರಿಗೆ ಪರಶುರಾಮ್ ಜಾಧವ್ ಅವರಿಂದ ಮಾಲಾರ್ಪಣೆ. ಸುಭಾಷ್ ಗೋಟೂರ್ ಅವರಿಗೆ ಪರಶುರಾಮ್ ಜಾಧವ್ ಅವರಿಂದ ಮಾಲಾರ್ಪಣೆ. ಗಣೇಶ್ ಘಾಟ್ಗೆ ಅವರಿಗೆ ರವಿ ಅತನಿಯವರಿಂದ ಮಾಲಾರ್ಪಣೆ. ಗಣೇಶ್ ಘಾಟ್ಗೆ ಅವರಿಗೆ ರವಿ ಅತ್ನಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಚಿದಾನಂದ್ ಜಾಧವ್ ಅವರಿಗೆ ಈ ನ- ಪರಶುರಾಮ್ ಮರಣ್ಣವರಿಂದ ಮಾಲಾರ್ಪಣೆ. ಚಿದಾನಂದ್ ಜಾಧವ್ ಅವರಿಗೆ ಪರಶುರಾಮ್ ಮರಣ್ಣವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮೂರಿನ ಯುವಕ, ಯುವರತ್ನ, ಯುವ ಧುರೀಣರು ಶ್ರೀಯುತ ಭೀಮ್ಶಿ ಹಿರಾಪ್ಗಳವರಿಗೆ ಆನಂದ್ ಬಿರ್ನಗಡ್ಡಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ರೈತ ಸಂಘದ ಮುಖಂಡರು, ನಮ್ಮೂರಿನ ಯುವಕರು, ಯುವಕರ ಕಣ್ಮಣಿ, ಯುವಕರ ಮಾರ್ಗದರ್ಶಕರಾದಂತ ಶ್ರೀಯುತ ಮಲ್ಲು ಅಣ್ಣ ಈಗರ್ ಅವರಿಗೆ ನಮ್ಮೂರಿನ ಯುವಕ ಬಸವರಾಜ್ ಬೀರನಗಡ್ಡಿಯವರಿಂದ ಮಾಲಾರ್ಪಣೆ.
ಈ ಒಂದು ಮಾಲಾರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಅತಿಥಿ ಮಹೋದಯರಿಗೂ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಬಲೂನ್ ಸ್ಫೋಟಕರಾಗಿ ಆಗಮಿಸಿದಂತ ನಮ್ಮೂರಿನ ಕಮಿಟಿ ಮಾಲಕರು ಶ್ರೀಯುತ ಜನಾರ್ದನ್ ಅಥಣಿ, ಶಫಿ ಜಮಾದಾರ್, ಶಮ್ಮು ಮುಲ್ಲಾ, ಗೋಪಾಲ್ ಜಾಧವ್ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಬಲೂನ್ ಸ್ಫೋಟ್. ಈ ಒಂದು ಬಲೂನ್ ಸ್ಫೋಟಕರು ಜನಾರ್ದನ್ ಅಥಣಿ, ಶಫಿ ಜಮಾದಾರ್, ಶಮ್ಮು ಮುಲ್ಲಾ, ದಸಗೀರ್ ಮುಲ್ಲಾ, ಗೋಪಾಲನ ಜಾಧವ್ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಜನಾರ್ದನ್ ಅಥಣಿ ಅವರಿಗೆ ಧನ್ಯವಾದಗಳು. ಶಮ್ಮು ಮುಲ್ ಮುಲ್ಲಾ ಅವ್ರಿಗೂ ಧನ್ಯವಾದಗಳು. ಡಿ ಎಂ ಅವ್ರಿಗೂ ಧನ್ಯವಾದಗಳು. ಗೋಪಾಲನ ಜಾಧವ್ ಅವ್ರಿಗೂ ಕೂಡ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದಂತ ಎಲ್ ಅತಿಥಿ ಮಹೋದಯರಿಗೂ ಧನ್ಯವಾದಗಳು. ಇನ್ನು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ, ಜ್ಯೋತಿ ಬೆಳಗಿಸುವವರು ಶ್ರೀಯುತ ಸುರೇಶ್ ಬಾರ್ಕಿ, ರಮೇಶ್ ಇರಾಪ್ಗೋಳ್, ಭೀಮ್ಶಿ ಇರಾಪ್ಗೋಳ್ ಈ ಒಂದು ಅತಿಥಿ ಮಹೋದಯರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಅತಿಥಿ ಮಹೋದಯರು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಎಲ್ಲ ಅತಿಥಿ ಮಹೋದಯರು ಸಹಕರಿಸಬೇಕೆಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಎಲ್ಲ ಅತಿಥಿ ಮಹೋದಯರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ.
ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಅತಿಥಿ ಮಹೋದಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನು ಈ ಕಾರ್ಯಕ್ರಮದ ಕೊನೆಯ ಘಟ್ಟ ಉದ್ಘಾಟಕೆ ಉದ್ಘಾಟನೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಬಡವರ ಬಂಧು, ಕೊಡಗೈದಾನಿ, ರೈತ ಸ್ನೇಹಿ, ಶಿಕ್ಷಣ ಪ್ರೇಮಿ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದಂಥ ಶಿಂಗಳಾಪುರದ ಹುಲಿ, ಯುವ ಮುಖಂಡರು, ಯುವಕರ ಕಣ್ಮಣಿ, ಯುವಕರ ಮಾರ್ಗದರ್ಶಕರಾದಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಶ್ರೀಯುತ ಹರಿಪಣ್ಣ ಪಿರ್ಜಾದೆಯವರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಎಲ್ಲ ಅತಿಥಿ ಮಹೋದಯರು ಈ ಒಂದು ಕಾರ್ಯಕ್ರಮಕ್ಕೆ ಜೋಡಣೆ ಆಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀಯುತ ಹರಿಪಣ್ಣ ಪಿರ್ಜಾದೆಯವರಿಗೆ ನಮ್ಮ ನಾಟಕದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ವಿರಾಮ ಹೇಳಿಸಿ ಎಲ್ಲ ಅತಿಥಿ ಮಹೋದಯರು ತಮ್ಮ ಆಸಿ ತಮ್ಮ ಆಸೀನದಲ್ಲಿ ಆಸೀನರಾಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ನಮ್ಮ ಹರಿಪಣ್ಣ ಪಿರ್ಜಾದೆಯವರು ಒಂದೆರಡು ಮಾತುಗಳನ್ನು ಹೇಳ್ಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ನಮ್ಮ ಎಲ್ಲ ಕಂಪನಿ ಪರವಾಗಿ ಹರಿಪಣ್ಣ ಪಿರ್ಜಾದೆಯವರು ಒಂದೆರಡು ಮಾತುಗಳನ್ನ ಹೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ದೇವರ ಪಾದಾರ್ಪಣೆಗೆ ನಮಸ್ಕರಿಸುತ್ತಾ ಈ ಶಿಂಗಳಾಪುರ ಗ್ರಾಮದ ಬಂಗ್ಲೆ ಈ ನಾಟಕ ಸ ಉದ್ಘಾಟನೆಯನ್ನು ಮಾಡಿದಂಥ ನಾ ಯಾಕಂದ್ರೆ ಈ ಸಂಗ್ಯಾ ಬಾಳ್ಯಾ ನಾಟಕ ಭಾಳ ದಿವಸ ನಾವು ಸಣ್ಣಾಗಿರ್ತಾಗಿಂತ್ರ ಕೇಳ್ತಿದ್ವು. ಈಗ ಈ ಲಕ್ಕಾಜದು ಕೂತಾರ, ಈಗಿಲ್ಲ ಹಳಿ ಮ್ಯಾಳೆಲ್ಲ ಕೂತೈತಿ. ಈಗ ಇದು ಎಂಥದ್ದು ನಾಟಕ ಅಂದ್ರೆ ಕಮ್ ಬಜೆಟ್ ಪಿಕ್ಚರ್ ಹಿಟ್. ಇದು ಕಮ್ ಬಜೆಟ ಪಿಕ್ಚರ್ ಹಿಟ್. ಇಲ್ಲಿ ಪರ್ದೆ ನಾಟಕ ಆತಂದ್ರೆ ಇವ್ರಿಗೆ ಇನ್ನ ಹೇಳಕ್ ಕೊಡ್ತಿರ್ಕಿಲ್ಲ ಇವ್ರು. ಸುಮ್ ಸಂಗ್ಯಾ ಬಾಳ್ಯಾ ನಾಟಕ ಐತೇನ ಅಂತೇಳಿ ಹೇಳಕ್ ಕೊಟ್ಟರು. ನೀವೆಲ್ಲ ಶಾಂತ ರೀತಿಯಿಂದ ಕೂತು ಎಲ್ಲರೂ ವೀಕ್ಷಣೆ ಮಾಡಬೇಕು. ಎಲ್ಲ ನಮ್ಮ ಊರಿನ ಹಳಿ ಮ್ಯಾಳ ಐತಿ ಇದೆಲ್ಲ, ಇವ್ರಿಗೆಲ್ಲ ಪ್ರೋತ್ಸಾಹ ಮಾಡಬೇಕು. ನಮ್ಮದು ಯಾವಾಗ ಬೇಕಾದ್ರೂ ಅವ್ರಿಗೆ ಪ್ರೋತ್ಸಾಹ ಇರುತ್ತದೆ. ನೀವೆಲ್ಲರೂ ಶಾಂತ ರೀತಿಯಿಂದ ಯಾರು ಜಗಳ ಮಾಡಿಲ್ದನ, ದುಮಡಿ ಹಾಕಿಲ್ದನ ಎಲ್ಲರೂ ನಾಟಕವನ್ನು ವೀಕ್ಷಣೆ ಮಾಡಬೇಕು. ಮತ್ತೆಲ್ಲ ಯುವಕರಿಗೆ, ಹಿರಿಯರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ನಂದು ಎರಡು ಮಾತು ಮಾತನಾಡಲಿಕ್ಕೆ ಮಾತು ಮಾತನಾಡಲಿಕ್ಕೆ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು.
ಒಂದೆರಡು ಮಾತುಗಳನ್ನು ಹೇಳಿದಂತ ನಮ್ಮೂರಿನ ಯುವ ಯುವಕರ ನಾಯಕರು, ಯುವ ಕಣ್ಮಣಿ, ಯುವರತ್ನ ಶ್ರೀಯುತ ಹರಿಪಣ್ಣ ಪಿರ್ಜಾದೆಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇನ್ನು ನಾಟಕ ಪ್ರಾರಂಭವಾಗುವುದು. ಆದ ಕಾರಣ ಎಲ್ಲ ಕಲಾಭಿಮಾನಿಗಳು ಶಾಂತ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದೆಲ್ಲ ಎಂದು ತಮ್ಮಲ್ಲಿ ಕಳಕಳಿ ವಿನಂತಿ.
ಅದೇ ರೀತಿ ಶ್ರೀಯುತ ಯಲ್ಲಪ್ಪ ಜಾಧವ್ ಅವರಿಗೆ ರವಿ ಯತ್ನಿಯವರಿಂದ ಮಾಲಾರ್ಪಣೆ.